ನಮಸ್ಕಾರ ಸ್ನೇಹಿತರೆ, ಸ್ಯಾಲರಿಯಿಂದ ಪಿ ಎಫ್ ಕಟ್ ಆಗುತ್ತಲ್ಲ, ಅದನ್ನ ಇ ಪಿ ಎಫ್ ಅಂದ್ರೆ Employees Provident Fund Organisation handle ಮಾಡುತ್ತೆ. ಇದನ್ನೇ ಪಿ ಎಫ್ ಅಂತ ಕರಿತೀವಿ. ಈ ಪಿ ಎಫ್ ಬಗ್ಗೆ ಕೇಂದ್ರ ಸರ್ಕಾರ ದೊಡ್ಡ ಬದಲಾವಣೆಗಳನ್ನ ಮಾಡಿದೆ. ಈಗ ಮೊದಲ ಬದಲಾವಣೆ, ಹಣ ಹಿಂಪಡೆಯೋ ನಿಯಮ ಸಿಂಪಲ್ ಆಗಿದೆ. ಈ ಮೊದಲು ಹದಿಮೂರು ಕಾರಣಗಳಿಗೆ ಪಿ ಎಫ್ ಹಣ ವಿಡ್ರಾ ಮಾಡಬಹುದಾಗಿತ್ತು. ಆದ್ರೆ ಈಗ ಅದೆಲ್ಲವನ್ನ ಮೂರು ಕ್ಯಾಟಗರಿ ಮಾಡಲಾಗಿದೆ: ಎಸೆನ್ಷಿಯಲ್ ನೀಡ್ಸ್, ಹೌಸಿಂಗ್ ನೀಡ್ಸ್ ಮತ್ತು ಸ್ಪೆಷಲ್ ಸರ್ಕಮ್ಸ್ಟಾನ್ಸಸ್ ಅಂದ್ರೆ ಎಮರ್ಜೆನ್ಸೀಸ್ಗೆ. ಎರಡನೇ ಬದಲಾವಣೆ hundred percent withdrawal. Hundred percent ಅಂತ ಹೇಳಿದ್ರೆ ವಿಡ್ರಾ ಮಾಡೋಕೆ ಎಲಿಜಿಬಲ್ ಆಗಿರೋ ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ ಅನ್ನ ಯಾವ ಟೈಮ್ ನಲ್ಲಾದ್ರೂ ಕೂಡ ನೀವು ಅದನ್ನ ವಿಡ್ರಾ ಮಾಡ್ಕೋಬಹುದು, ಬಡ್ಡಿ ಸಹಿತ. ಎಂಪ್ಲಾಯಿ ಶೇರ್, ಎಂಪ್ಲಾಯರ್ ಶೇರ್ ಯಾವುದೇ ಭೇದ ಇಲ್ಲ. ಮೂರನೇದು ವಿತ್ ಡ್ರಾ ಲಿಮಿಟ್ ಏರಿಕೆ. ನಾಲ್ಕನೇದು ಮಿನಿಮಮ್ ಸರ್ವಿಸ್ ಅವಧಿ ಇಳಿಕೆ. ಐದನೇದು ಮಿನಿಮಮ್ ಬ್ಯಾಲೆನ್ಸ್ ರೂಲ್. ನಿಮ್ಮ ಪಿ ಎಫ್ ಅಕೌಂಟ್ ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಹಣ ಯಾವಾಗಲೂ ಉಳಿದಿರಬೇಕು. ಆರನೇದು ಕೆಲಸ ಬಿಟ್ಟ ತಕ್ಷಣ ಪಿ ಎಫ್ ತಗೊಳ್ಳೋ ಅವಧಿ ಎರಡು ತಿಂಗಳಿದ್ದು ಈಗ ಹನ್ನೆರಡು ತಿಂಗಳು ಮಾಡಿದ್ದಾರೆ. ಪೆನ್ಷನ್ ಹಣಕ್ಕೂ ಕೂಡ ಎರಡು ತಿಂಗಳಿನಿಂದ ಮೂರು ವರ್ಷಕ್ಕೆ ಏರಿಕೆ ಮಾಡಿದ್ದಾರೆ. ಏಳನೇದು ಪಿ ಎಫ್ ರಿಟರ್ನ್ಸ್ ಹೆಚ್ಚಿಸೋ ಚರ್ಚೆ ನಡೀತಾ ಇದೆ. ಈಗದ ಎಂಟು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಬಡ್ಡಿಯನ್ನ ಇನ್ನೂ ಹೆಚ್ಚಿಸೋ ಸರ್ಕಾರದ ಉದ್ದೇಶ. ಎಂಟನೇದು ಹೊಸ ಇನ್ವೆಸ್ಟ್ಮೆಂಟ್ ಸಮಿತಿ ರಚನೆ ಮಾಡಲಾಗುತ್ತೆ, ಪಿ ಎಫ್ ದುಡ್ಡನ್ನ ಕರೆಕ್ಟ್ ಆಗಿ ಇನ್ವೆಸ್ಟ್ ಮಾಡಿ ಜಾಸ್ತಿ ಲಾಭ ಜನರೇಟ್ ಮಾಡೋಕೆ. ಸ್ನೇಹಿತರೆ, ಈ ಮಾಹಿತಿ ಪಿ ಎಫ್ ಕಟ್ ಆಗ್ತಿರೋ ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟ್. ಹೀಗಾಗಿ ಈ ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ, ಎಲ್ರಿಗೂ ರೀಚ್ ಆಗಲಿ. ಹಾಗೆ ಏನು ಸ್ನೇಹಿತರೆ, ಇಲ್ಲಿ ದುಡ್ಡಿನ ಬಗ್ಗೆ ಮಾತಾಡ್ತಾ ಇದೀವಲ್ಲ, ದುಡ್ಡನ್ನ ಉಳಿಸೋದು ಕೂಡ ತುಂಬಾ ಇಂಪಾರ್ಟೆಂಟ್. ಸೇವ್ ಮಾಡೋದು, ಗ್ರೋ ಮಾಡೋದು. ಒಂದು ಅನಾರೋಗ್ಯ, ಒಂದು ಆಕಸ್ಮಿಕ ದುರಂತ ಒಂದೇ ಕ್ಷಣದಲ್ಲಿ ನಿಮ್ಮ ಸೇವಿಂಗ್ಸ್ ಅನ್ನ ಕ್ಲೀನ್ ಮಾಯ ಮಾಡಬಹುದು, ಇಡೀ ಫ್ಯಾಮಿಲಿಯನ್ನ ಆರ್ಥಿಕ ಸಂಕಷ್ಟಕ್ಕೆ ಸಿಕ್ಕ ಹಾಕಿಸಬಹುದು. ಹೀಗಾಗಿ ದುಡಿಯೋ ವ್ಯಕ್ತಿ ಆಕಸ್ಮಿಕವಾಗಿ ತೀರ್ಕೊಂಡ್ರೆ ಫ್ಯಾಮಿಲಿಗೆ ದುಡ್ಡು ಸಿಗೋಕೆ, ಪ್ರೊಟೆಕ್ಷನ್ಗೆ, ಆರ್ಥಿಕವಾಗಿ ರಕ್ಷಣೆಗೆ ಅಂತ ಇರೋದೇ ಟರ್ಮ್ ಇನ್ಶೂರೆನ್ಸ್ ಮತ್ತು ಫ್ರೀ ಹಾಸ್ಪಿಟಲ್ ಬಿಲ್ಸ್ಗೆ ಅಂತಾನೆ ಇರೋದು ಹೆಲ್ತ್ ಇನ್ಶೂರೆನ್ಸ್. ಇವೆರಡು ಇರೋದು ಅತಿ ಮಿನಿಮಮ್ ಸೆಕ್ಯೂರಿಟಿ ಅವಶ್ಯಕತೆಗಳನ್ನ ಫುಲ್ಫಿಲ್ ಮಾಡೋಕೆ ಆರ್ಥಿಕವಾಗಿ. ಯಾವ ಪ್ಲಾನ್ ಬೇಕು, ಎಷ್ಟು ಕವರೇಜ್ ಸೂಕ್ತ, ಎಲ್ಲಾ ಡೀಟೇಲ್ಸ್ ಒಳಗೊಂಡ ಟರ್ಮ್ ಇನ್ಶೂರೆನ್ಸ್ ಮತ್ತು ಹೆಲ್ತ್ ಇನ್ಶೂರೆನ್ಸ್ ಲಿಂಕ್ ಅನ್ನ ನಾವು ಬಯೋನಲ್ಲಿ ಕೊಟ್ಟಿರ್ತೀವಿ. ಆಸಕ್ತರು ಮಿಸ್ ಮಾಡದೆ ಚೆಕ್ ಮಾಡಿ. ಈಗ ಡಿಸ್ಕೌಂಟ್ ಕೂಡ ನಡೀತಾ ಇದೆ ಟರ್ಮ್ ಮತ್ತು ಹೆಲ್ತ್ ಇನ್ಶೂರೆನ್ಸ್ ನಲ್ಲಿ. ಇಂತಹ ಮತ್ತಷ್ಟು ಮಾಹಿತಿಗೆ ಮಸ್ತ್ ಮಗ ಇನ್ಸ್ಟಾ ಪೇಜ್ ಫಾಲೋ ಮಾಡಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.